ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಕವಿತೆಯನ್ನು ಓದೋಣ. ಇದು ಕೆ.ಎಸ್. ನರಸಿಂಹಸ್ವಾಮಿ ಅವರದು ಆಸೆ ಅನ್ನುವುದು ಈ ಕವಿತೆಯ ಹೆಸರು. ಇದೆ ನೋಡಿ, ಅದು ಕಾಣ್ತಾ ಇದೆ ಅನ್ಕೋತೀನಿ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ. ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ. ಹಬ್ಬಿದ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ. ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ. ಎಷ್ಟು ಚೆನ್ನಾಗಿದೆ ಆಸೆಗಳು ಅಲ್ವಾ ಕವಿಯದ್ದು. ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ. ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ. ತೋಟದ ಕಂಪಿನ ಉಸಿರಲಿ ತೇಲುವ ಜೇನಾಗುವ ಆಸೆ. ಕಡಲಿನ ನೀಲಿಯ ನೀರಲಿ ಬಳುಕುವ ಮೀನಾಗುವ ಆಸೆ. ಎಷ್ಟು ಚೆನ್ನಾಗಿದೆ ನೋಡಿ, ಮೀನಾಗುವಂಥ ಆಸೆ ಇದೆಯಂತೆ. ಸಿಡಿಲನ್ನು ಕಾರುವ ಬಿರುಮಳೆ ಗಂಜದೆ ಮುನ್ನಡೆಯುವ ಆಸೆ. ನಾಳೆಯ ಬದುಕಿನ ಇರುಳಿನ ತಿರುವಿಗೆ ದೀಪವ ನೀಡುವ ಆಸೆ. ನಾಳೆಯ ಬದುಕಿನ ಇರುಳಿನ ತಿರುವಿಗೆ ದೀಪವ ನೀಡುವ ಆಸೆ. ಎಷ್ಟು ಚೆನ್ನಾಗಿದೆ ನೋಡಿ, ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದಿರುವಂಥದ್ದು. ಕೆ.ಎಸ್. ನರಸಿಂಹಸ್ವಾಮಿ ರಸಿಕ ಕವಿ ಅಂತಲೇ ಕರೆಸ್ಕೊಂಡಿದ್ದಾರೆ. ಆದರೆ ಇದು ಮಕ್ಕಳ ಕವಿತೆ ಕೂಡ ಅವರು ಬರೆದಿದ್ದಾರೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ಕೆ.ಎಸ್. ನರಸಿಂಹಸ್ವಾಮಿ ಅವರು ಯಾವುದೇ ಕವಿ ಆಗಲಿ, ಆಗ ಅವರು ಹೆಚ್ಚು ದುಡ್ಡೇನು ಮಾಡ್ತಿರ್ಲಿಲ್ಲ. ಅವರು ಮೇಷ್ಟ್ರುಗಳಾಗಿರ್ತಾಯಿದ್ರು ಮತ್ತು ಕವಿತೆ ಮತ್ತು ಕತೆಗಳನ್ನು ಬರೆಯುವಂಥವ್ರಾಗ್ತಿರ್ತಿದ್ರು. ಅವರಿಗೆ ಹೆಚ್ಚೇನು ದುಡ್ಡು ಬರ್ತಾ ಇರಲಿಲ್ಲ. ಅವರು ಜನಸಾಮಾನ್ಯರಿಗಿಂತ ಸಾಮಾನ್ಯವಾಗಿ ಬದುಕ್ತಾಯಿದ್ರು. ಅಷ್ಟು ಕಷ್ಟವಾಗಿತ್ತು ಅವರ ಜೀವನಗಳು. ಅವರೆಲ್ಲರಿಗೂ ನಮ್ಮೆಲ್ಲರ ನಮಸ್ಕಾರಗಳು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸೋಣ. ಈ ಕವಿತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋನ ಎಲ್ಲರಿಗೂ ಹಂಚಿ, ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡಿ. ಈ ಕವಿತೆ ನೀವು ಎಷ್ಟು ಜನ ಮೊದಲೇ ಓದಿದ್ರಿ? ಎಲ್ಲರೂ ಒಂದಲ್ಲ ಒಂದು ಸರಿ ಈ ಕವಿತೆ ನಮಗೆ ಒಂದು ಪಠ್ಯಪುಸ್ತಕದಲ್ಲಿ ಇದ್ದೇ ಇರುತ್ತೆ. ಯಾರ್ಯಾರಿಗಿತ್ತು ಈ ಕವಿತೆ ಅಂತ ಅದನ್ನು ಕೂಡ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿದ್ರೆ ಒಂಥರ ಒಂದು ಲೈವ್ಲಿ ಆಗಿರುತ್ತೆ ಈ ಕನ್ವರ್ಸೇಷನ್ ಅಂತ ಹೇಳ್ತಾ ಬಾಯ್ ಹೇಳ್ತಾ ಇದ್ದೀನಿ.